Politics ಅಲ್ಲೂ ಇಂಟ್ರೆಸ್ಟ್ ಇದೆಯಾ ನಿಮಗೆ ಅಂತ?
ಇಲ್ಲ, ಆ್ಯಕ್ಚುಲಿ ಇದೆ ನನಗೆ.
ಓಕೆ.
ಬಟ್ ಇಲ್ಲಿನ ಒಂದು ಪರಿಸ್ಥಿತಿ ಎಲ್ಲ ನೋಡ್ತಾ ಇದ್ರೆ ದುಡ್ಡಿಲ್ದೇ ಇದ್ರೆ ಏನೂ ಆಗಲ್ಲ ಅನ್ಸುತ್ತೆ. ಬಟ್ ಗೊತ್ತಿಲ್ಲ ಡೆಸ್ಟಿನಿ. ಅಂತ ಜನ ಇರ್ತಾರೆ, ನಾನು ಎಲ್ರಿಗೂ ಸಮಾಜ ಸೇವೆ ಮಾಡ್ತಾ ಇರ್ತೀನಿ, ಎಲ್ಲ ಜೈಕಾರ. ಒಂದು ಆ್ಯಕ್ಚುಲಿ ಅದೇ ಒಂಥರ ಆ ಡ್ರೀಮು ನಾನು ಎಂಜಾಯ್ ಮಾಡೋದಂದ್ರೆ ಮನೇಲಿದ್ದಾಗ ಬೇಜಾರಾದಾಗ ಅಥವಾ ನಿದ್ದೆ ಬರಲಿಲ್ಲ ಅಂದ್ರೆ ಅದನ್ನ ನಾನು ಇವಾಗಲೂ ಡ್ರೀಮ್ ಮಾಡ್ತಾ ಇರ್ತೀನಿ. ಅಲ್ಲ, ಎಲೆಕ್ಷನ್ ನಿಂತೇ ನಿಲ್ತೀನಿ ನಾನು, ಬಿಡಲ್ಲ.
ಓ, ನೈಸ್.
ಏನಾಗುತ್ತೋ ನೋಡೋಣ, ಆಗಿದ್ದಾಗಲಿ ಟ್ರೈ ಮಾಡೋದು ಅಲ್ವಾ. ನಮ್ಮ ಕರ್ನಾಟಕ ಪಾಲಿಟಿಕ್ಸೇ ತಗೊಂಡ್ರೆ ಈ ಮೇಲ್ ಡಾಮಿನೇಷನಲ್ಲಿ, ಅಡ್ಜಸ್ಟ್ಮೆಂಟಲ್ಲಿ, ಬಕೆಟ್ ಹಿಡಿಯೋದ್ರಲ್ಲಿ, ಮತ್ತು ಅವರು ತುಳಿಯೋ ರೀತಿ ಇರ್ಬೋದು, ಅಪಪ್ರಚಾರ ಎಲ್ಲ ಮಾಡಿದಾಗ ಎಂಥವ್ರಾದ್ರೂ ಹಿಂದೆ ಸರಿದು ಬಿಡ್ತಾರೆ. ಮೋಸ್ಟ್ ಪವರ್ಫುಲ್ ಲೇಡಿ ಅಂತ ಹೇಳ್ಬೋದು. ಅಂಥ ಘಟಾನುಘಟಿಗಳನ್ನೆಲ್ಲ ಸರಿದೂಗಿಸಿ ಮುಂದಕ್ಕೆ ಹೋಗ್ತಾರಲ್ಲ.
ಹೌದು.
ಸೊ ಒಂದು ಹೆಣ್ಣು ಮನ್ಸು ಮಾಡಿದ್ರೆ ಯಾರನ್ನ ಬೇಕಾದರೂ ಮೆಟ್ಟು ನಿಲ್ಬೋದು ಅನ್ನೋದಕ್ಕೆ ಅಂಥವರೆಲ್ಲ ನೋಡಿ ಸಾಕ್ಷಿ ಆಗ್ತಾರೆ. ನೋಡೋಣ, ಯಾರಾದರೂ ಇದನ್ನ ನೋಡಿ ಕರೀರಿ, ನಾವು ಒಳ್ಳೆ ಕೆಲಸ ಮಾಡ್ತೀವಿ. ನನಗೆ ಆ್ಯಕ್ಚುಲಿ ನನಗೆ ಯಾವುದು ತುಂಬ ಇನ್ಸ್ಪೈರ್ ಮಾಡೋದು ಅಥವಾ ತುಂಬ ಹೆಂಗೆ ಅಂದರೆ ಅದನ್ನ ನೋಡಿದಾಗ ವಾವ್ ಅಂತ ಗೂಸ್ ಬಂಪ್ಸ್ ಅಂತ ಬರೋದು ಅಂದರೆ, ನಾನು ಎಷ್ಟೋ ನಟಿಯರು ಅವರಿಂದನೂ ಇನ್ಸ್ಪೈರ್ ಆಗಿರೋದಿದೆ, ಅಥವಾ ದೊಡ್ಡ ದೊಡ್ಡ ಸಾಧನೆ ಮಾಡಿರೋರು ಅವರಿಂದ ಇನ್ಸ್ಪೈರ್ ಆಗಿರೋದಿದೆ.
ಹ್ಮ್
ಬಟ್ ಈ ಜಯಲಲಿತಾ ಅವ್ರನ್ನ ನೋಡಿದಾಗ ನನಗೆ ಜಾಸ್ತಿ ಹಬ್ಬಬ್ಬ ಎಂಥ ಡೈನಮಿಕ್ ಲೇಡಿ, ಎಂತೆಂಥ ಗಂಡಸರನ್ನೆಲ್ಲ ಮಣ್ಣು ಮುಗಿಸಿದ್ದಾರೆ, ಏನು ನಾಲೆಡ್ಜು, ಏನು ಧೈರ್ಯ, ಅವ್ರನ್ನೆಲ್ಲ ಹಾಕಿ ತಳ್ಳಿದ್ರು ಅವರು ಹೋದರು ನೋಡಿ.
ಹ್ಮ್
ಅದನ್ನು ನಾನು ತುಂಬ ರಿಪೀಟೆಡ್ ಆಗಿ ವಿಡಿಯೋಗಳನ್ನ ನೋಡ್ತಿರ್ತೀನಿ.
ಹ್ಮ್
ಸೊ ಅದನ್ನ ನೋಡಿದಾಗ ನನಗೆ ನಿಜವಾಗ್ಲೂ ವಾವ್ ಅನ್ಸುತ್ತೆ. ಅಂದರೆ ಒಂದು ಮೋಸ್ಟ್ ಪವರ್ಫುಲ್ ಲೇಡಿ ಅಂತ ಹೇಳ್ಬೋದು. ಅಂಥ ಘಟಾನುಘಟಿಗಳನ್ನೆಲ್ಲ ಸರಿದೂಗಿಸಿ ಮುಂದಕ್ಕೆ ಹೋಗ್ತಾರಲ್ಲ.
ಹೌದು.
ಸೊ ಒಂದು ಹೆಣ್ಣು ಮನ್ಸು ಮಾಡಿದ್ರೆ ಯಾರನ್ನ ಬೇಕಾದರೂ ಮೆಟ್ಟು ನಿಲ್ಬೋದು ಅನ್ನೋದಕ್ಕೆ ಅಂಥವರೆಲ್ಲ ನೋಡಿ ಸಾಕ್ಷಿ ಆಗ್ತಾರೆ. ಸೊ ಅವ್ರನ್ನೆಲ್ಲ ನೋಡಿದಾಗ ಇನ್ಸ್ಪೈರ್ ಆಗಿದ್ದಿದೆ. ಈ ಜರ್ನಿಯಲ್ಲಿ ಏನೋ ಇನ್ನು ಚಿಕ್ಕದಾಗಿ ಹೆಜ್ಜೆ ಇಟ್ಟಿದ್ದೀವಿ, ನೋಡೋಣ ದೇವರು ಎಲ್ಲೆಲ್ಲಿಂದ ಕರ್ಕೊಂಡು ಹೋಗ್ತಾರೆ. ನಮ್ಮ ಶ್ರಮ ಅದಂತೂ ಎಫರ್ಟ್ ಮುಂದೆ ಹಾಕ್ತಾನೆ ಇರ್ತೀನಿ.
ಹ್ಮ್.
ಬಟ್ ಎಲ್ಲಿವರೆಗೂ ಗುರಿ ತಲುಪ್ತೀವಿ ಅಥವಾ ನಮ್ಮ ಹಣೆಯಲ್ಲಿ ಏನು ಬರ್ದಿದೆ ನಂಗಂತೂ ಗೊತ್ತಿಲ್ಲ ಅಷ್ಟೇ.
ಅಲ್ಲ, ಇನ್ಸ್ಪಿರೇಷನ್ ಜಯಲಲಿತಾ ಅವರು ಅಂದಾಗ ಎಲ್ಲೋ ನನಗನ್ಸಿದ್ದು Politics ಅಲ್ಲೂ ಇಂಟ್ರೆಸ್ಟ್ ಇದೆಯಾ ನಿಮಗೆ ಅಂತ?
ಇಲ್ಲ, ಆ್ಯಕ್ಚುಲಿ ಇದೆ ನನಗೆ.
ಓಕೆ.
ಬಟ್ ಇಲ್ಲಿನ ಒಂದು ಪರಿಸ್ಥಿತಿ ಎಲ್ಲ ನೋಡ್ತಾ ಇದ್ರೆ ದುಡ್ಡಿಲ್ದೇ ಇದ್ರೆ ಏನೂ ಆಗಲ್ಲ ಅನ್ಸುತ್ತೆ. ಬಟ್ ಗೊತ್ತಿಲ್ಲ ಡೆಸ್ಟಿನಿ. ಅದು ಇಂಟ್ರೆಸ್ಟ್ ಇದ್ದದ್ದು ನಾವು ಅದ್ರ ಕಡೆಗೆ ಹೋಗ್ಬೇಕು, ಅಟ್ಲೀಸ್ಟ್ ಕೆಲಸಗಳು ಶುರು ಮಾಡ್ಕೋಬೇಕು. ಬಟ್ ಪರಿಸ್ಥಿತಿ ಹಂಗಿಲ್ಲ ಅಲ್ಲ, ಮನೆ ಜವಾಬ್ದಾರಿ ಇರೋದ್ರಿಂದ ನೋಡೋಣ ಮುಂದೆ. ಆ್ಯಕ್ಚುಲಿ ನಂಗೆ ಇಷ್ಟ Politics, ಇಷ್ಟ ಇಲ್ಲ ಆ ಥರದ್ದೆಲ್ಲ ಏನಿಲ್ಲ.
ಹ್ಮ್.
ನಾನು ಚಿಕ್ಕ ವಯಸ್ಸಿಂದ ಕೂಡ ನಾನು ಏನಾದರೂ ಇಮ್ಯಾಜ್ ಮಾಡಿಕೊಂಡ್ರೆ ನಾನು ದೊಡ್ಡ ಲೀಡರ್ ಆಗಿರ್ತೀನಿ, ನಾನು ಹಿಂದೆ ಎಲ್ಲ ಜನ ಬರ್ತಾ ಇರ್ತಾರೆ. ನನಗೆ ಒಬ್ಬರು ನಮ್ಮ ವೆಂಕಟೇಶ್ ಅಂತ ಇದ್ದಾರೆ, ನನಗೆ ತುಂಬ ವೆಲ್ ವಿಷರು. ಈಗಾದರೆ ಅವ್ರನ್ನ ಇಮ್ಯಾಜ್ ಮಾಡ್ಕೋತೀನಿ, ಎಲ್ಲ ಸುತ್ತ ಜನ ಇರ್ತಾರೆ, ನಾನು ಎಲ್ರಿಗೂ ಸಮಾಜ ಸೇವೆ ಮಾಡ್ತಾ ಇರ್ತೀನಿ, ಎಲ್ಲ ಜೈಕಾರ.
ಒಂದು ಆ್ಯಕ್ಚುಲಿ ಅದೇ ಒಂಥರ ಆ ಡ್ರೀಮು ನಾನು ಎಂಜಾಯ್ ಮಾಡೋದಂದ್ರೆ ಮನೇಲಿದ್ದಾಗ ಬೇಜಾರಾದಾಗ ಅಥವಾ ನಿದ್ದೆ ಬರಲಿಲ್ಲ ಅಂದರೆ ಅದನ್ನ ನಾನು ಇವಾಗಲೂ ಡ್ರೀಮ್ ಮಾಡ್ತಾ ಇರ್ತೀನಿ. <laughs> ನನ್ನ ಫ್ರೆಂಡ್ಸಿಗೆಲ್ಲ ಹೇಳ್ತಿರ್ತೀನಿ. ಬಟ್ ಜಸ್ಟ್ ಪವರ್ಫುಲ್ ವುಮನ್ ಆಗಬೇಕು ಅದೊಂದೇ ಅಲ್ಲ, ಒಂಥರ ಅದೊಂದು ಪ್ಲ್ಯಾಟ್ಫಾರ್ಮ್ ಎಲ್ರಿಗೂ ಹೆಲ್ಪ್ ಮಾಡೋದಕ್ಕೆ.
ಹ್ಮ್,
ಪವರ್ ಇದ್ದಾಗ ಅದು ಬೇರೆ ಥರನೇ.
ನಿಜ.
ಆ ಥರ ಆಸೆ ಇದೆ ನನಗೇನಿಲ್ಲ ಅಂತ ಏನಿಲ್ಲ. ಬಟ್ ಇಲ್ಲಿ ಪರಿಸ್ಥಿತಿಗಳು ನೋಡಿದ್ರೆ ಎಲ್ಲ ದುಡ್ಡಿದ್ರೆ ದುನಿಯಾ ಅನ್ನೋ ಥರ ಇದೆ. ನಾವೇನೋ ಕೆಲಸ ಮಾಡ್ತೀವಿ, ಪ್ರಾಮಾಣಿಕವಾಗಿರ್ತೀವಿ ಅನ್ನೋದಕ್ಕಿಂತ ನೀವು ದುಡ್ಡಿರಬೇಕು, ಪಾಲಿಟಿಕ್ಸಲ್ಲಿ ಶಕ್ತಿವಂತರಾಗಿರಬೇಕು. ಅದರಲ್ಲೂ ನಮ್ಮ ಕರ್ನಾಟಕ Politics ಸ್ವಲ್ಪ ಬೇರೆನೆ, ಇಲ್ಲಿ ಎಲ್ಲ ಸ್ವಲ್ಪ ಮೇಲ್ ಡಾಮಿನೇಟಿಂಗೇ ಇದೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ. ನೋಡೋಣ, ಯಾರಾದರೂ ಇದನ್ನ ನೋಡಿ ಕರೀರಿ, ನಾವು ಒಳ್ಳೆ ಕೆಲಸ ಮಾಡ್ತೀವಿ.
ನೆಕ್ಸ್ಟ್ ಟಿಕೆಟ್ ಬಿ ಫಾರ್ಮ್ ತಗೊಂಡ್ಬರ್ತಾರೆ.
ಅದಕ್ಕೆ ಇಂಡಿಪೆಂಡೆಂಟ್ ಆಗಿ ನಿಲ್ತೀನಿ, ನನಗೊಂದಷ್ಟು ವೋಟ್ಸ್ ಬೀಳಲಿ, ಯಾವಾಗೋ ಇವ್ರಿಗೆ ಒಂದಷ್ಟು ಮತಗಳಿದೆ ಅಂತ ಯಾರು ಪಕ್ಷದವ್ರು ಕರಿಬೋದೇನೋ.
ಹ್ಮ್.
ಅಲ್ಲ, ಎಲೆಕ್ಷನ್ ನಿಂತೇ ನಿಲ್ತೀನಿ ನಾನು, ಬಿಡಲ್ಲ.
ಓ, ನೈಸ್.
ಏನಾಗುತ್ತೋ ನೋಡೋಣ, ಆಗಿದ್ದಾಗ್ಲಿ ಟ್ರೈ ಮಾಡೋದು ಅಲ್ವಾ.
ಯಾವ ಕಾನ್ಸ್ಟಿಟ್ಯೂಯೆನ್ಸಿ ಅದನ್ನಾದ್ರೂ ಹೇಳಿ.
ಇಲ್ಲ, ಅದ್ರ ಹುಡುಕಾಟದಲ್ಲಿದ್ದೀನಿ. ಇಲ್ಲಿ ಕೃಷ್ಣ ಬೈರೇಗೌಡರು ಇದ್ದಾರೆ, ವೆರಿ ಸ್ಟ್ರಾಂಗ್, ಅವ್ರ ಮುಂದೆ ನಾವೇನು ಮಾಡೋಕ್ಕಾಗಲ್ಲ.
ಹುಡ್ಕಾಡ್ತಿಲ್ಲ.
ಸೊ ಎಲ್ಲಿ ಸ್ವಲ್ಪ ನನ್ನನ್ನು ಇಷ್ಟಪಡೋ ಅಂಥವ್ರು, ಅಲ್ಲಿ ಸ್ವಲ್ಪ ವೀಕ್ ಕ್ಯಾಂಡಿಡೇಟ್ಸ್ ಇರೋ ಅಂಥ ಕಡೆ, ಅಥವಾ ನಮ್ಮೂರಲ್ಲಿ ಅಲ್ಲಿ ನನಗೆ ಸ್ವಲ್ಪ ರಾಜಣ್ಣನ ಮಗಳು ಅಂತ ಸ್ವಲ್ಪ ಹೆಸರಿದೆ ಅಲ್ವಾ, ಅಲ್ಲೆಲ್ಲಾದ್ರೂ ಹೋಗ್ತೀನಿ.
ಹ್ಮ್,
ಜೋಕ್ಸ್ ಅಪಾರ್ಟ್ ಅದೊಂದು ಇದೆ ನನಗೆ, ತುಂಬಾ ಇದೆ.
ಇದೆ ಅಲ್ಲ, ನನ್ಗೆ ಅದ್ ಸೆನ್ಸ್ ಆಗ್ತದೆ ಇದೆ ಅಂತ.
ಆ್ಯಕ್ಚುಲಿ ಜಯಲಲಿತಾ ಅವರು ಎಷ್ಟೋ ಪಾಲಿಟಿಷಿಯನ್ಸ್ನ ನೋಡಿರ್ಬೋದು, ಎಷ್ಟೋ ಸಕ್ಸಸ್ಫುಲ್ ಹೀರೋಯಿನ್ಸ್ನ ನೋಡಿರ್ಬೋದು, ಸಕ್ಸಸ್ಫುಲ್ ವುಮನ್ನ ನೋಡಿರ್ಬೋದು. ಬಟ್ ಅವ್ರನ್ನ ನೋಡಿದಾಗ ನಾನು ಜಾಸ್ತಿ ಇನ್ಸ್ಪೈರ್ ಆಗ್ತೀನಿ.
ಹ್ಮ್
ಅವರು ಹೇಗೆ ಬಂದರು ನೋಡಿ, ಇಲ್ಲಿಂದ ಹೋಗಿ, ಅಮ್ಮ ಕೂಡ ಅವರು ಆ್ಯಕ್ಟರ್ ಆಗಿದ್ರು, ಬಿಷಪ್ ಕಾಟನಲ್ಲೇ ಓದಿದ್ದವರು.
ಹ್ಮ್,
ಅಲ್ಲಿ ಹೋಗಿ ಅಷ್ಟು ಜನ ಘಟಾನುಘಟಿಗಳನ್ನ ಮೆಟ್ಟು ನಿಂತು ಮೋಸ್ಟ್ ಪವರ್ಫುಲ್ ವುಮನ್ ಆಗಿ, ಡೈನಮಿಕ್ ಆಗಿ, ಆ ನಾಲೆಜು ಆ ಎದುರಾಳಿಗಳಿಗೆ ಅವ್ರು ಕೊಡ್ತಾ ಇದ್ರು ನೋಡಿ ಟಕ್ಕರ್, ಜುಟ್ಟಿಡ್ದು ಆಚೆಗೆ ಹಾಕಿದ್ರು ನಾನು CM ಆಗೇ ಬರ್ತೀನಿ, ಆ ಥರ ಎಲ್ಲ ಚಾನ್ಸೇ ಇಲ್ಲ ರೀ ಎಲ್ರಿಗೂ.
ಹೌದು, CM ಆಗಿ ವಾಪಸ್ ಬರ್ತಾರೆ.
ಯಾಕಂದ್ರೆ Politics ಅಂತ ಬಂದಾಗ ಅಡ್ಜಸ್ಟ್ಮೆಂಟ್ Politics ಇರುತ್ತೆ, ಬಕೆಟ್ ಹಿಡಿಬೇಕಾಗತ್ತೆ. ನಾವು ನಮ್ಮ ಕರ್ನಾಟಕ ಪಾಲಿಟಿಕ್ಸೇ ತಗೊಂಡ್ರೆ ಈ ಮೇಲ್ ಡಾಮಿನೇಷನಲ್ಲಿ, ಈ ಅಡ್ಜಸ್ಟ್ಮೆಂಟಲ್ಲಿ, ಬಕೆಟ್ ಹಿಡಿಯೋದ್ರಲ್ಲಿ, ಮತ್ತು ಅವರು ತುಳಿಯೋ ರೀತಿ ಇರ್ಬೋದು, ಅಪಪ್ರಚಾರ ಎಲ್ಲ ಮಾಡಿದಾಗ ಎಂಥವ್ರಾದ್ರೂ ಹಿಂದೆ ಸರಿದು ಬಿಡ್ತಾರೆ. ಏ ಸಾಕಪ್ಪ, ಇಷ್ಟೆಲ್ಲ ಮಾಡಿ ನಾನು ಏನಾರು ಅಚೀವ್ ಮಾಡೋದು ಬೇಕಂತ ಹಿಂದೆ ಸರಿದು ಬಿಡ್ತಾರೆ ಅವರು. ಆ ಹೆಣ್ಮಕ್ಳನ್ನ ವೀಕ್ ಮಾಡೋದಕ್ಕೆ ಅವ್ರು ಯಾವ ಅಸ್ತ್ರ ಬೇಕಾದ್ರೂ ಬಳಸ್ತಾರೆ ಇಲ್ಲ. ಬಟ್ ನೋಡಿ, ಅಷ್ಟು ಎಲ್ಲ ಮಾಡಿದ್ರು ಅವ್ರು ಬರ್ತಾರೆ ಅಂದ್ರೆ ಎಷ್ಟು ಸ್ಟ್ರಾಂಗ್ ಇರಬೇಡ ಆ ಲೇಡಿ, ಅದು ಎಲ್ರಿಗೂ ಸಾಧ್ಯ ಇಲ್ಲ. ಅದನ್ನೆಲ್ಲ ನೋಡಿದಾಗ ಏನ್ ಕುಗ್ಲೇ ಇಲ್ವಲ್ಲ ಈ ಲೇಡಿ ಅಂತ ಅನ್ಸುತ್ತೆ. ಸೊ ಅಂಥವ್ರನ್ನ ನೋಡಿದಾಗ ನಂಗೆ ಭಾಳ ಇನ್ಸ್ಪೈರ್ ಆಗ್ತೀನಿ ನಾನು.